ಈಗ ಕನ್ನಡ ರಾಜ್ಯೋತ್ಸವದ್ದು ಏನು ನವಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು ಕರ್ನಾಟಕ ಏಕೀಕರಣ ಆದಮೇಲೆ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಮತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನವೆಂಬರ್ ಒಂದು ಒಂದು ನಾಡೋ ಹಬ್ಬ ಆಗಿರುತ್ತೆ ಆ ಒಂದು ದೃಷ್ಟಿಯಿಂದ ಯಥಾಪ್ರತಿ ಪ್ರತಿ ಕೂಡ ಕಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಮುಂಭಾಗ ಇರ್ತಕ್ಕಂಥ ಆಟೋ ಚಾಲಕ ಒಂದು ಒಕ್ಕೂಟದಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವನ ಇವತ್ತಿನ ದಿನ ಮಾತಿನ ಎಂಟನೇ ತಾರೀಕು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದು ಅದ್ರ ಪ್ರಕಾರ ಒಂದು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ ಸರ್ ಎಷ್ಟು ವರ್ಷದ ಇದು ಎರಡನೇ ವರ್ಷ ಎರಡನೇ ವರ್ಷದ ಕಾರ್ಯಕ್ರಮ ಆಗಿರುತ್ತೆ ಇದು ಕಂಟಿನ್ಯೂಸ್ ಆಗಿ ಒಂದು ಚಾಲಕರ ಸರ್ವಿಸ್ ಏನಿದೆ ಪ್ರಯಾಣಿಕರಿಗೆ ಸರ್ವಿಸ್ ಕೊಡೋದ್ರ ಮುಖಾಂತರ ಅದೇ ರೀತಿ ಒಂದು ನಾಡಹಬ್ಬನ ಈ ರಾಜ್ಯದಲ್ಲಿ ಏನಾದರೂ ಕನ್ನಡ ಸಂಸ್ಕೃತಿನ ಉಳಿಸೋರು ಅಂತಂದರೆ ನಮ್ಮ ಆಟೋ ಚಾಲಕರು ಆಟೋ ಚಾಲಕರನ್ನೇ ನೀವು ಯಾವುದೇ ರಾಜ್ಯದ ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ನೋಡ್ತೀರಾ ಆಟೋ ಚಾಲಕರ ಮುಖಾಂತರನೇ ಕನ್ನಡದ ಒಂದು ಬಾವುಟುಗಳು ರಾರಾಧಿಸೋದು ಅಥವಾ ಕನ್ನಡದ ಒಂದು ನುಡಿಗಳನ್ನ ಪ್ರಚಾರ ಮಾಡ್ತಕ್ಕಂಥದ್ದು ಅದೇ ಒಂದು ಹೆಮ್ಮೆ ಇದನ್ನು ನಮ್ಮ ನುರಿತ ರಾಜಕಾರಣಗಳು ಮತ್ತು ಹಿರಿಯ ಸಚಿವರು ಕೂಡ ಹೇಳಿರ್ತಕ್ಕಂಥ ಮಾತುಗಳನ್ನು ಕೂಡ ನಾನು ಕಣ್ಣರಿಗೆ ಕೇಳಿದ್ದು ಈ ಸಂದರ್ಭದಲ್ಲಿ ಕರದ ಕಡೆಗೆ ಬರೋದಿಲ್ಲ ಆಮೇಲೆ ದುಬಾರಿ ಬಾಡಿಗೆ ಕೇಳ್ತಾರೆ ಇದಕ್ಕೆ ಏನು ಮೆಸೇಜ್ ಸರ್ ಖಂಡಿತ ಸರ್ ಈಗ ಪ್ರಾದೇಶಿಕ ಸಾರಿಗೆ ಇಲಾಖೆ ಇದೆ ಆರ್ ಟಿ ಒ ಡಿಪಾರ್ಟ್ಮೆಂಟು ಅದೇ ರೀತಿ ನಮ್ಮ ಸಂಚಾರ ವಿಭಾಗದ ಟ್ರಾಫಿಕ್ ಕಮಿಷನರು ಕೂಡ ಇದ್ದಾರೆ ಈಗ ಅದರಲ್ಲಿ ಮೊನ್ನೆ ಒಂದು ಮಾಡಿಫಿಕೇಷನ್ ಮಾಡಿದ್ದಾರೆ ಮಾಡಿಫಿಕೇಷನ್ ಅಂತಂದರೆ ಮೀಟ್ರಿಗೆ ತರ್ಟಿ ಸಿಕ್ಸ್ ರುಪೀಸ್ ಮಾಡಿದ್ದಾರೆ ಆಮೇಲೆ ಹದಿನೆಂಟು ರುಪೀಸ್ ಪರ್ ಕಿಲೋಮೀಟ್ರ್ ಕೂಡ ಮಾಡಿದ್ದಾರೆ ಸೊ ಈ ಒಂದು ವ್ಯವಸ್ಥೆಯಲ್ಲಿ ಸಣ್ಣ ಪುಟ್ಟ ಇದು ವಿಶಾಲ ಸಮುದ್ರ ಇದೆ ಮಿಸ್ಟೇಕ್ ಆಗ್ತಕ್ಕಂಥದ್ದು ಸಹಜ ಅದೇ ರೀತಿ ಕೂಡ ಸಾಮಾಜಿಕ ಸರ್ವಿಸ್ ಅನ್ನು ಕೊಟ್ಟು ಆಟೋ ಡ್ರೈವರ್ ಗಳು ಕಂಡಿರ್ತಕ್ಕಂಥದ್ದು ಉಂಟು ಸರ್ ಅದ್ರ ನಡುವೆ ಸಣ್ಣ ಪುಟ್ಟ ಬರಲ್ಲ ಖಂಡಿತ ಸರ್ ಅದನ್ನ ಕೂಡ ಆಟೋದಲ್ಲಿ ನಾವು ಕೂಡ ಕಂಪ್ಲೇಂಟ್ ಮಾಡಿದ್ವಿ ನಾವು ಕೂಡ ಆರ್ ಟಿ ಒದವರು ಮತ್ತು ಟ್ರಾಫಿಕ್ ಸಂಚಾರ ಕಮಿಷನರು ಕೂಡ ಈ ವಿಚಾರದ ಬಗ್ಗೆ ಚರ್ಚಿಸಿಕೊಂಡಿದ್ದಾರೆ ಯಾರು ಸಮಸ್ಯೆಗಳನ್ನ ಹೊಡ್ತಾರೆ ಅಂಥವ್ರಿಗೆ ನಿರ್ದಾಕ್ಷಿಣವಾಗಿ ಕೇಸ್ಗಳನ್ನ ಹಾಕ್ಬಿಟ್ಟು ಮತ್ತು ಅವರಿಗೆ ಜಾಗೃತಿ ಮೂಡಿಸಕ್ಕಂಥ ಕೆಲಸ ಇಂಪಾರ್ಟೆಂಟ್ ಆಗಿದೆ ಸರ್ ಸರ್ಕಾರದಿಂದ ಏನು ಮೀಟರ್ ಫೇರ್ನ ಫಿಕ್ಸ್ ಮಾಡಿದ್ದಾರೆ ಅದ್ರ ಮುಖಾಂತರನೇ ಹೋಗಬೇಕು ಸಾರ್ವಜನಿಕರಿಗೆ ಅನುಕೂಲವಾದ ರೀತಿಯಲ್ಲಿ ನೀವು ಸೇವೆ ಕೊಡಬೇಕು ಸರ್ಕಾರದಿಂದ ಏನು ನಿಗದಿಪಡಿಸತಕ್ಕಂಥ ದರ ಇದೆ ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ವಿಚಾರಗಳು ಕೂಡ ಹೇಳಿದ್ದಾರೆ ಸರ್